ನಮಸ್ಕಾರ ಗೆಳೆಯರೇ, bhagya Gkstory ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112. ಗಂಡನ ಸುಖ ಸಿಗದೆ ಬೆರಳುಯಿಂದ ಕೆಲಸ ಮುಗಿಸಿಕೊಳ್ಳುತ್ತಿದ್ದವಳಿಗೆ ಮನೆಗೆ ಬಾಡಿಗೆಗೆ ಬಂದವನು ಅವಳನ್ನು ಸ್ವರ್ಗದಲ್ಲಿ ತೇಲಾಡಿಸಿದ್ದ ಕತೆ ತುಂಬಾ ಇಂಟರೆಸ್ಟಿಂಗ್ ಇದೆ, ಕೊನೆವರೆಗೂ ಕೇಳಿ. ಬಾಡಿಗೆದಾರ ಯುವಕನ ಜೊತೆ ಅವತ್ತು ರಾತ್ರಿ ರೂಮಲ್ಲಿ ರೊಮ್ಯಾನ್ಸ್ ಮಾಡಿದ ಕವಿತಾ. ಇವರು ಅಜಿತ್ ಹಾಗೂ ಕವಿತಾ. ಇವರ ಮದುವೆಯಾಗಿ 8 ವರ್ಷವಾದರೂ ಅವರಿಗೆ ಮಕ್ಕಳಾಗಿರುವುದಿಲ್ಲ. ಅಜಿತ್ ನೋಡಲು ಕಿಟ್ಟಾಗಿದ್ದರು. ಕವಿತಾಗೆ ಅವನು ಸಾಕಷ್ಟು ಸುಖ ಕೊಡಲಾಗುತ್ತಿರಲಿಲ್ಲ. ಹಾಗಾಗಿ ಅಪ್ಸೆಟ್ ಆದ ಕವಿತಾ ಅಜಿತ್ಗೆ ಮೆಡಿಕಲ್ ಚೆಕ್ ಅಪ್ ಮಾಡಿಸಿಕೊಳ್ಳಿ ಅಂತ ಹಲವು ಬಾರಿ ಹೇಳಿದರು. ಆತ ಕೇಳುವುದಿಲ್ಲ. ನಂತರ ಒಂದು ದಿನ ಅಜಿತ್ ಸಮೀರ್ ಎನ್ನುವ ಯಂಗ್ ಬಾಯ್ನನ್ನು ಬಾಡಿಗೆಗೆ ಅಂತ ಮನೆಗೆ ಕರೆದುಕೊಂಡು ಬರುತ್ತಾನೆ. ಆವಾಗ ಆತನನ್ನು ನೋಡಿ ಕವಿತಾಳ ಆಸೆಗಳು ಮುಗಿಲು ಮುಟ್ಟಿದರೆ. ಸಮೀರ್ ನಂತರ ಟೆರೆಸ್ ಮೇಲೆ ಹೋಗಿ ಹೋಗಿ ವರ್ಕೌಟ್ ಮಾಡಲು ಶುರು ಮಾಡುತ್ತಾನೆ. ಆವಾಗ ಅವನಿಗೆ ಹಾಲು ತೆಗೆದುಕೊಂಡು ಹೋದ ಕವಿತಾ ಅವನ ಬಾಡಿ ನೋಡಿ ಕಂಟ್ರೋಲ್ ಮಾಡಿಕೊಳ್ಳಲಾಗದೆ, ನಾನು ನಿಮಗೆ ಹೆಲ್ಪ್ ಮಾಡಲೇ ಅಂತ ಹೇಳಿ ತನ್ನ ಸೆರಗಿನಿಂದ ಅವನ ಬೆವರು ಒರೆಸಲು ಶುರು ಮಾಡುತ್ತಾಳೆ. ಆವಾಗ ಕೋಪಗೊಂಡ ಸಮೀರ್, ನನ್ನ ಕೆಲಸ ನಾನೇ ಮಾಡಿಕೊಳ್ಳುತ್ತೇನೆ, ನನ್ನಿಂದ ದೂರ ಇರಿಯೇ ಅಂತ ಬೈದು ಕಳಿಸುತ್ತಾನೆ. ನಂತರ ರಾತ್ರಿ ಕವಿತಾ ಚೆನ್ನಾಗಿ ರೆಡಿಯಾಗುತ್ತಾಳೆ. ಆವಾಗ ಅಜಿತ್, ಏನು ಇವತ್ತು ತುಂಬಾ ರೊಮ್ಯಾಂಟಿಕ್ ಆಗಿ ಕಾಣಿಸುತ್ತಿದೆಯಲ್ಲ ಅಂತ ಅವಳನ್ನು ಟಚ್ ಮಾಡುತ್ತಾನೆ. ಆವಾಗ ಕವಿತಾ, ನನಗೀಗ ಮೂಡ್ ಇಲ್ಲ ಬಿಡಿ ಅಂತ ಹೇಳುತ್ತಾಳೆ. ಆವಾಗ ಅಜಿತ್, ನಾನು ಈಗಲೇ ನಿನ್ನ ಮೂಡ್ ಸರಿ ಮಾಡುತ್ತಾನೆ ಅಂತ ಹೇಳಿ ಅವಳಿಗೆ ಸ್ವರ್ಗ ಸುಖ ತೋರಿಸಲು ಶುರು ಮಾಡುತ್ತಾನೆ. ಆದರೆ ಅರ್ಧದಲ್ಲೇ ಮುಗಿಸಿದ ಅಜಿತ್, ಇವತ್ತು ನನಗೆ ತುಂಬಾ ಮಜಾ ಬಂತು ಅಂತ ಹೇಳುತ್ತಾರೆ. ಕವಿತಾಗೆ ನಿರಾಸೆಯಾಗಿ ಅವನು ಮಲಗಿದ ನಂತರ ಸಮೀರ್ ರೂಮ್ಗೆ ಹೋಗಿ ಅವನನ್ನು ಟಚ್ ಮಾಡುತ್ತಾಳೆ. ಆವಾಗ ಅವಳನ್ನು ನೋಡಿ ಶಾಕ್ ಆದ ಸಮೀರ್, ನೀವು ಇಲ್ಲೇನು ಮಾಡುತ್ತಿದ್ದೀರಾ ಅಂತ ಕೇಳುತ್ತಾನೆ. ಆವಾಗ ಕವಿತಾ, ನಾನಿಲ್ಲಿ ಬಂದದ್ದು ನಿನಗೆ ಇಷ್ಟವಾಗಲಿಲ್ಲವೇ ಅಂತ ಕೇಳುತ್ತಾಳೆ. ಆವಾಗ ಸಮೀರ್, ಇದು ಸರಿಯಲ್ಲ, ನೀವು ಇಲ್ಲಿಂದ ಹೋಗಿಯೇ ಅಂತ ಹೇಳುತ್ತಾನೆ. ಆವಾಗ ಕವಿತಾ, ಹಾಗಾದರೆ ಏನು ಸರಿ ಅಂತ ಹೇಳು, ಅದನ್ನೇ ಮಾಡಿ ಅಂತ ಅವನನ್ನು ಟಚ್ ಮಾಡುತ್ತಾ ಅವನಿಗೆ ಸ್ವರ್ಗ ಸುಖ ತೋರಿಸುತ್ತಾಳೆ. ನಂತರ ಬೆಳಗ್ಗೆ ಟೀಕನ್ ಮಾಡುವಾಗ ಕವಿತಾ ಸಮೀರ್ಗೆ ಗರಂ ಪರೋಟ ಮಾಡಿಕೊಡುತ್ತಾಳೆ. ಆವಾಗ ಸಮೀರ್, ಇಂತಹ ಗರಂ ಟೀಕನ್ ಡೈಲಿ ತಿನ್ನಲು ಸಿಕ್ಕರೆ ತುಂಬಾ ಮಜಾ ಇರುತ್ತದೆ ಅಂತ ಹೇಳಿ ಕುಳಿತಲ್ಲೇ ಅವಳ ಜೊತೆ ಫ್ಲರ್ಟ್ ಮಾಡಲು ಶುರು ಮಾಡುತ್ತಾನೆ. ನಂತರ ಅಜಿತ್ ಆಫೀಸ್ಗೆ ಹೋಗುವುದೇ ತಡ, ಇಬ್ಬರು ಸೇರಿ ಸ್ವರ್ಗ ಸುಖ ಕಾಣುತ್ತಾರೆ. ನಂತರ ಅಜಿತ್ ತನ್ನ ಅಣ್ಣನ ಮಗಳು ಟೀನಾಳನ್ನು ರಜೆ ಇದ್ದದ್ದಕ್ಕಾಗಿ ಮನೆಗೆ ಕರೆದುಕೊಂಡು ಬರುತ್ತಾನೆ. ಆವಾಗ ಕವಿತಾ ಇನ್ನು ನಮ್ಮ ರೊಮ್ಯಾನ್ಸ್ಗೆ ತೊಂದರೆಯಾಗಬಹುದು ಅಂತ ಥಿಂಕ್ ಮಾಡಿದರೆ ಅದೇ ಸಮಯಕ್ಕೆ ಸಮೀರ್ ಆಫೀಸ್ನಿಂದ ವಾಪಸ್ ಬಂದು ಟೀನಾಳನ್ನು ನೋಡಿ ಸ್ಮೈಲ್ ಕೊಡುತ್ತಾನೆ. ಆವಾಗ ಟೀನಾಗೆ ಸಮೀರ್ ಬಾಡಿಗೆ ವಾಸಿ ಅನ್ನೋದನ್ನು ಗೊತ್ತಾಗಿ ಇನ್ಮೇಲೆ ಇರುವಷ್ಟು ದಿನ ಇವನ ಜೊತೆ ಎಂಜಾಯ್ ಮಾಡಬೇಕು ಅಂತ ಅವನ ಮೇಲೆ ಕಣ್ಣು ಹಾಕುತ್ತಾಳೆ. ನಂತರ ತಿಂಡಿ ತಿನ್ನುವಾಗ ಕವಿತಾ ಸಮೀರ್ ಜೊತೆ ಫ್ಲರ್ಟ್ ಮಾಡಲು ನೋಡುತ್ತಾಳೆ. ಆವಾಗ ಸಮೀರ್ ಈಕೆಯನ್ನು ಇಗ್ನೋರ್ ಮಾಡಿ ಟೀನಾಳನ್ನು ನೋಡಲು ಶುರು ಮಾಡುತ್ತಾನೆ. ಆವಾಗ ಕವಿತಾಗೆ ಅವರಿಬ್ಬರ ಮೇಲೆ ಕೋಪ ಬರುತ್ತದೆ. ನಂತರ ಸಮೀರ್ ಹಾಗೂ ಟೀನಾ ಟೆರೆಸ್ ಮೇಲೆ ಹೋಗುತ್ತಾರೆ. ಆವಾಗ ಟೀನಾ, ನೀನು ತುಂಬಾ ಫಿಟ್ ಆಗಿದ್ದೀಯಾ, ನಾನು ನಿನ್ನ ಹಾಗೆ ಆಗಲು ಏನು ಮಾಡಬೇಕು ಹೇಳು ಅಂತ ಕೇಳುತ್ತಾಳೆ. ಆವಾಗ ಸಮೀರ್, ನಾನು ನಿನಗೆ ಕಲಿಸುತ್ತೇನೆ ಅಂತ ಹೇಳಿ ಅವಳಿಗೆ ಎಕ್ಸರ್ಸೈಜ್ ಹೇಳುವುದೆಂದು ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾನೆ. ಆವಾಗ ಕವಿತಾ ಅಲ್ಲಿಗೆ ಬಂದು ಅದನ್ನು ನೋಡಿ ಶಾಕ್ ಆಗಿ ನೀನು ಇಲ್ಲೇನು ಮಾಡುತ್ತಿದ್ದೀಯಾ ಅಂತ ಟೀನಾಳನ್ನು ಬೈದು ಕಳಿಸುತ್ತಾಳೆ. ಆವಾಗ ಸಮೀರ್ಗೆ ಕೋಪ ಬಂದರೆ ಕವಿತಾ ಅವನ ಹತ್ತಿರ ಹೋಗಿ ನೀನು ಇದುವರೆಗೂ ನನಗೆ ಒಮ್ಮೆಯೂ ಎಕ್ಸರ್ಸೈಜ್ ಹೇಳಿಕೊಟ್ಟಿಲ್ಲವಲ್ಲ ಅಂತ ಕೇಳುತ್ತಾಳೆ. ಆವಾಗ ಸಮೀರ್, ನಿನಗೆ ಬೆಡ್ ಬಿಟ್ಟರೆ ಬೇರೆ ಏನೂ ಗೊತ್ತೇ ಇಲ್ಲ, ಯಾವಾಗ ಹೇಳಿಕೊಡಲಿ ಅಂತ ಕೇಳುತ್ತಾನೆ. ಆವಾಗ ಕವಿತಾ, ನನಗೆ ಇದುವರೆಗೂ ಅಜಿತ್ ಕೊಡದ ಸುಖವನ್ನು ನೀನು ಕೊಟ್ಟಾಗ ನನಗೆ ಬೆಡ್ ಬಿಟ್ಟು ಬೇರೆ ಏನೂ ಗೊತ್ತೇ ಆಗಿಲ್ಲ ಅಂತ ಹೇಳಿ ಅವನ ಜೊತೆ ರೊಮ್ಯಾನ್ಸ್ ಮಾಡಲು ನೋಡುತ್ತಾಳೆ. ಆವಾಗ ಸಮೀರ್, ಟೀನಾ ನೋಡಿದರೆ ಪ್ರಾಬ್ಲಮ್ ಆಗುತ್ತದೆ, ನೀನು ಹೋಗು ಅಂತ ಬೈದು ಕಳಿಸುತ್ತಾನೆ. ನಂತರ ಟೀನಾ ರೂಮ್ ಒಳಗೆ ರೆಡಿಯಾಗುತ್ತಿರುತ್ತಾಳೆ. ಆವಾಗ ಸಮೀರ್ ಅವಳನ್ನು ನೋಡಿ ಮಜಾ ತೆಗೆದುಕೊಂಡರೆ ಟೀನಾ ಕೂಡ ಅವನನ್ನು ನೋಡಿ ಸ್ಮೈಲ್ ಕೊಡುತ್ತಾಳೆ. ನಂತರ ರಾತ್ರಿ ಕವಿತಾ ಮತ್ತೆ ಸಮೀರ್ ರೂಮ್ಗೆ ಹೋಗಿ ರೊಮ್ಯಾನ್ಸ್ ಮಾಡಲು ನೋಡುತ್ತಾಳೆ. ಆವಾಗ ಸಮೀರ್ ಅವಳಿಗೆ ನನಗೀಗ ಮೂಡಿಲ್ಲ ಅಂತ ಹೇಳಿ ಅವಳನ್ನು ಬೈದು ವಾಪಸ್ ಕಳಿಸುತ್ತಾನೆ. ಮರುದಿನ ಟೀನಾ ಸಮೀರ್ ರೂಮ್ಗೆ ಹೋಗುತ್ತಾಳೆ. ಇವಾಗ ಕವಿತಾ ಅವಳನ್ನು ನೋಡಿ ಇನ್ಮೇಲೆ ಮತ್ತೇನಾದರೂ ಸಮೀರ್ ಜೊತೆ ಕಾಣಿಸಿಕೊಂಡರೆ ಅಜಿತ್ಗೆ ಎಲ್ಲಾ ವಿಷಯ ಹೇಳುತ್ತೇನೆ ಅಂತ ಅವಳನ್ನು ಬೈದು ಕಳಿಸುತ್ತಾನೆ. ನೀನು ಟೀನಾಗೋಸ್ಕರ ನನ್ನನ್ನು ಇಗ್ನೋರ್ ಮಾಡುತ್ತಿದ್ದೀಯಾ? ನನಗೆ ಅವಳಲ್ಲಿ ಇಲ್ಲದಂಥದ್ದು ಅವಳಲ್ಲಿ ಏನಿದೆ? ನಾನು ನಿನಗಾಗಿ ಅವಳಿಗಿಂತ ಜಾಸ್ತಿ ಸುಖ ಕೊಡುತ್ತೇನೆ ಅಂತ ಸಮೀರ್ಗೆ ಹೇಳುತ್ತಾಳೆ. ಇವಾಗ ಸಮೀರ್ ಏ ಈಗೋ ನನ್ನ ಮೂಡ್ ಸರಿ ಇಲ್ಲ ಅಂತ ಕವಿತಾಳನ್ನು ಆಚೆ ಹಾಕುತ್ತಾನೆ. ಮರುದಿನ ಅಜಿತ್ ಟೀನಾ ಜೊತೆ ಟೈಮ್ ಸ್ಪೆಂಡ್ ಮಾಡಲು 3 ದಿನ ಲೀವ್ ಹಾಕಿ ನಾವಿಬ್ಬರೂ 3 ದಿನ ಮನೆಯಲ್ಲೇ ಎಂಜಾಯ್ ಮಾಡೋಣ ಅಂತ ಟೀನಾಗೆ ಹೇಳುತ್ತಾನೆ. ಆವಾಗ ಕಾದ ಕವಿತಾ, ಮನೆಯಲ್ಲಿ ಏನಿದೆ, ನೀವು ಟೀನಾಳನ್ನು ಹೊರಗಡೆ ಕರೆದುಕೊಂಡು ಹೋಗಿ ಸುತ್ತಾಡಿಕೊಂಡು ಬನ್ನಿ ಅಂತ ಅಜಿತ್ಗೆ ಹೇಳುತ್ತಾಳೆ.
ಅಜಿತ್ ಇಲ್ಲ, ನಾವು ಮನೆಯಲ್ಲೇ ಗೇಮ್ ಆಡುತ್ತೇವೆ ಅಂತ ಅಲ್ಲೇ ಆಡಲು ಶುರು ಮಾಡುತ್ತಾರೆ. ನಂತರ ರಾತ್ರಿ ಕವಿತಾ ಸಮೀರ್ನ ಬೆಡ್ರೂಮ್ಗೆ ಹೋಗಿ ಅವನೊಂದಿಗೆ ಸ್ವರ್ಗ ಸುಖ ಕಾಣುತ್ತಾಳೆ. ಟೀನಾ ಅದನ್ನೆಲ್ಲ ನೋಡಿ ಶಾಕ್ ಆಗಿ ನನಗೆ ಸಮೀರ್ನಿಂದ ದೂರ ಇರು ಅಂತ ಹೇಳಿ ನೀವೇ ಅವನ ಜೊತೆ ರೊಮ್ಯಾನ್ಸ್ ಮಾಡುತ್ತಿದ್ದೀರಲ್ಲ, ಮದುವೆಯಾಗಿ ಇಂತಹ ಕೆಲಸ ಮಾಡಲು ನಿಮಗೆ ನಾಚಿಕೆ ಆಗುವುದಿಲ್ಲವೋ? ಇನ್ಮೇಲೆ ನನ್ನ ಹಾಗೂ ಸಮೀರ್ ಮಧ್ಯೆ ಬಂದರೆ ನಾನು ಎಲ್ಲಾ ವಿಷಯ ಚಿಕ್ಕಪ್ಪನಿಗೆ ಹೇಳುತ್ತೇನೆ ಅಂತ ಕವಿತಾಳನ್ನು ಬೈದು ಸಮೀರ್ ಹತ್ತಿರ ಹೋಗಿ ಸ್ವರ್ಗ ಸುಖ ಕಾಣುತ್ತಾಳೆ. ಆವಾಗ ಕವಿತಾ ಸ್ಕೇಪ್ ಆಗಿ ಅಪ್ಸೆಟ್ ಆಗಿ ನನಗೆ ನೀನು ಬೇಕು, ನಾನು ನಿನಗೆ ಟೀನಾಗಂತ ಜಾಸ್ತಿ ಸುಖ ಕೊಡುತ್ತೇನೆ, ಪ್ಲೀಸ್ ಟೀನಾಗೋಸ್ಕರ ನನ್ನನ್ನು ದೂರ ಮಾಡಬೇ ಅಂತ ಸಮೀರ್ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾಳೆ. ಇವಾಗ ಸಮೀರ್ ನನಗೆ ಟೀನಾ ಬೇಕು, ನೀನು ಬೇ ಅಂತ ಕವಿತಾಳನ್ನು ಬೈದು ಕಳಿಸುತ್ತಾನೆ. ನಂತರ ಕೋಪಗೊಂಡ ಕವಿತಾ ನೀನು ನನಗೆ ಸಿಗದಿದ್ದರೆ ಟೀನಾಗೂ ಸಿಗಬಾರದೆಂದು ಮರುದಿನ ಸಮೀರ್ನ ಹೆಂಡತಿ ಪ್ರಿಯಾಳನ್ನು ಮನೆಗೆ ಕರೆಸುತ್ತಾನೆ. ಆವಾಗ ಅವಳನ್ನು ನೋಡಿ ಸಮೀರ್ ಹಾಗೂ ಟೀನಾ ಶಾಕಾಗಿ ಪ್ರಿಯಾ ಸಮೀರ್ನನ್ನು ಒಳಗೆ ಕರೆದುಕೊಂಡು ಹೋಗಿ ಸ್ವರ್ಗ ಸುಖ ಕಂಡು ಇನ್ಮೇಲೆ ನಾನು ನಿನ್ನ ಜೊತೆಯಲ್ಲೇ ಇರುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಅದೆಲ್ಲವನ್ನು ನೋಡಿ ಟೀನಾ ಅಪ್ಸೆಟ್ ಆಗುತ್ತಾಳೆ. ಮರುದಿನ ಪ್ರಿಯಾ ದೇವಸ್ಥಾನಕ್ಕೆ ಹೋಗೋ ಬಾ ಅಂತ ಸಮೀರ್ನನ್ನು ಕರೆಯುತ್ತಾಳೆ. ಆವಾಗ ಸಮೀರ್ ಕವಿತಾಳನ್ನು ಪ್ರಿಯಾ ಜೊತೆ ಕಳುಹಿಸಿ ಟೀನಾ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಆವಾಗ ಟೀನಾ ನಿನ್ನೆ ನೀನೇನು ಪ್ರಿಯಾ ಜೊತೆ ಫುಲ್ ಜೋಶ್ನಲ್ಲಿ ಇದೆಯಲ್ಲ ಅಂತ ಕೇಳುತ್ತಾಳೆ. ಆವಾಗ ಸಮೀರ್ ಪ್ರಿಯಾ ನನ್ನ ಹೆಂಡತಿ, ಅವಳಿಗೆ ನಾನು ಇಲ್ಲ ಅನ್ನಲು ಆಗುವುದಿಲ್ಲ ಅಂತ ಹೇಳುತ್ತಾನೆ. ಆವಾಗ ಟೀನಾ ನೀನು ನನ್ನನ್ನು ಇಷ್ಟಪಡುತ್ತೀಯಾ ತಾನೇ, ಹಾಗಿದ್ದರೆ ಬೇಗನೆ ಪ್ರಿಯಾಳನ್ನು ವಾಪಸ್ ಕಳುಹಿಸುವ ಅಂತ ಹೇಳುತ್ತಾಳೆ. ಈ ಕಡೆ ಕವಿತಾ ಬೆಳಗ್ಗೆ ನೀವಿಬ್ಬರು ನನ್ನನ್ನು ಪ್ರಿಯಾ ಜೊತೆ ಆಚೆ ಕಳುಹಿಸಿ ರೊಮ್ಯಾನ್ಸ್ ಮಾಡಿದಿರಲ್ಲವೇ, ನಾನು ನಿಮಗೆ ಬುದ್ಧಿ ಕಲಿಸದೆ ಬಿಡಲಾರೆ ಅಂತ ಸಮೀರ್ ಹಾಗೂ ಟೀನಾ ಮೇಲೆ ಕೋಪ ಮಾಡಿಕೊಳ್ಳುತ್ತಾಳೆ. ಮರುದಿನ ಅಜಿತ್ ಮನೆಗೆ ಬಂದು ಶಾಪಿಂಗ್ ಮಾಡು ಅಂತ ಕವಿತಾಗೆ ಹಣ ಕೊಟ್ಟು ಹೋಗುತ್ತಾನೆ. ಆವಾಗ ಕವಿತಾ ನಿನಗೆ ಸಿಟಿ ಎಲ್ಲಾ ತೋರಿಸುತ್ತೇನೆ ಅಂತ ಪ್ರಿಯಾಳನ್ನು ತನ್ನ ಜೊತೆ ಆಚೆ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಖುಷಿಯಾದ ಸಮೀರ್ ಹಾಗೂ ಟೀನಾ ಬೆಡ್ರೂಮ್ಗೆ ಹೋಗಿ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾರೆ. ನಂತರ ಕವಿತಾ ತಾನು ಫೋನ್ ಮನೆಯಲ್ಲೇ ಬಿಟ್ಟು ಬಂದೆ ಅಂತ ಪ್ರಿಯಾ ಜೊತೆ ವಾಪಸ್ ಮನೆಗೆ ಬಂದು ಸಮೀರ್ ಅವರ ರೂಮ್ ಏನೋ ಸದ್ದಾಗುತ್ತಿದೆ ಅಂತ ಹೇಳಿ ಪ್ರಿಯಾಳನ್ನು ಸಮೀರ್ ರೂಮ್ಗೆ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಪ್ರಿಯಾ ಸಮೀರ್ ಹಾಗೂ ಟೀನಾಳನ್ನು ಏಕಾಂತದಲ್ಲಿ ನೋಡಿ ಶಾಕ್ ಆಗಿ ನೀನು ನನಗೆ ಇಷ್ಟು ದೊಡ್ಡ ಮೋಸ ಮಾಡಿಬಿಟ್ಟೆ, ನೀನೇನಾದರೂ ಇವತ್ತು ನೈಟ್ ಮನೆಗೆ ವಾಪಸ್ ಬರದೆ ಹೋದರೆ ಸರಿ ಇರುವುದಿಲ್ಲ ಅಂತ ಸಮೀರ್ನನ್ನು ಬೈದು ವಾಪಸ್ ತನ್ನ ಊರಿಗೆ ಹೋಗುತ್ತಾಳೆ. ನಂತರ ಅಜಿತ್ ಮನೆಗೆ ಬಂದು ಪ್ರಿಯಾ ಅವರಲ್ಲಿ ಕಾಣುತ್ತಿಲ್ಲವಲ್ಲ ಅಂತ ಕವಿತಾಳನ್ನು ಕೇಳುತ್ತಾನೆ. ಆವಾಗ ಕವಿತಾ ಪ್ರಿಯಾ ವಾಪಸ್ ಊರಿಗೆ ಹೋದಳ ಅಂತ ಹೇಳುತ್ತಾಳೆ. ನಂತರ ನೈಟ್ ಟೀನಾ ಮತ್ತೆ ಸಮೀರ್ ರೂಮ್ಗೆ ಹೋಗಿ ಅವನ ಜೊತೆ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾಳೆ. ಆವಾಗ ಅದನ್ನು ನೋಡಿ ಕವಿತಾ ಅಜಿತ್ಗೆ ವಿಷಯ ತಿಳಿಸಿ ಸಮೀರ್ ರೂಮ್ಗೆ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಅಜಿತ್ನನ್ನು ನೋಡಿ ಶಾಕ್ ಆದ ಟೀನಾ, ಸಮೀರ್ ನಾನು ಸ್ನಾನ ಮಾಡುವಾಗ ವಿಡಿಯೋ ಮಾಡಿ ನನ್ನನ್ನು ಬ್ಲಾಕ್ ಮೈಲ್ ಮಾಡುತ್ತಿದ್ದ, ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೆ, ಪ್ಲೀಸ್ ನನ್ನನ್ನು ಕಾಪಾಡಿ ಅಂತ ಅಜಿತ್ಗೆ ಹೇಳುತ್ತಾಳೆ. ಆವಾಗ ಅಜಿತ್ ಕೋಪಗೊಂಡು ಸಮೀರ್ನನ್ನು ಹೊಡೆಯಲು ಶುರು ಮಾಡುತ್ತಾನೆ. ಆವಾಗ ಸಮೀರ್, ಇಲ್ಲ, ಟೀನಾ ಸುಳ್ಳು ಹೇಳುತ್ತಿದ್ದಾಳೆ, ಇವಳಾಗೆ ಇಲ್ಲಿಗೆ ಬಂದಿದ್ದ, ಬೇಕಾದರೆ ಕವಿತಾ ಅವರನ್ನು ಕೇಳಿಯೇ ಅಂತ ಹೇಳುತ್ತಾನೆ. ಆವಾಗ ಹೆದರಿದ ಕವಿತಾ, ಟೀನಾ ಜೊತೆ ಸೇರಿಲ್ಲ, ಸಮೀರ್ ನಿಜವಾಗಿಯೂ ಟೀನಾಳನ್ನು ಬ್ಲಾಕ್ ಮೈಲ್ ಮಾಡುತ್ತಿದ್ದ ಅಂತ ಅಜಿತ್ಗೆ ಹೇಳುತ್ತಾಳೆ. ಆವಾಗ ಮತ್ತಷ್ಟು ಕೋಪಗೊಂಡ ಅಜಿತ್ ಸಮೀರ್ನನ್ನು ಹೊಡೆದು ಸಾಯಿಸುತ್ತಾನೆ. ನಂತರ ಪ್ರಿಯಾ ಅಲ್ಲಿಗೆ ಬಂದು ಅದನ್ನೆಲ್ಲ ನೋಡಿ ಶಾಕ್ ಆಗಿ ಪೊಲೀಸ್ ಕಂಪ್ಲೇಂಟ್ ಕೊಡಲು ಓಡಿ ಹೋಗುತ್ತಾಳೆ. ನಂತರ ಎಲ್ಲರೂ ಸೇರಿ ಸಮೀರ್ನ ಬಾಡಿ ಬಚ್ಚಿಡಲು ನೋಡುತ್ತಾರೆ. ಆವಾಗ ಪ್ರಿಯಾ ಪೊಲೀಸರೊಂದಿಗೆ ಅಲ್ಲಿಗೆ ವಾಪಸ್ ಬಂದು ಅವರನ್ನೆಲ್ಲರನ್ನೂ ಅರೆಸ್ಟ್ ಮಾಡಿಸಿ, ನೀವು ನಿಮ್ಮ ದಾಹಕ್ಕೆ ನನ್ನ ಗಂಡನನ್ನು ಬಲಿ ತೆಗೆದುಕೊಂಡು ಬಿಟ್ಟಿರಲ್ಲ ಅಂತ ಕವಿತಾ ಹಾಗೂ ಟೀನಾಳನ್ನು ಬೈದು ದುಃಖಪಡುತ್ತಾಳೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಗೆಳೆಯರೇ, ಈ ಕತೆ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕಥೆಯಲ್ಲಿ ಕವಿತಾಳ ಗಂಡನ ಹೆಸರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ನಮಸ್ಕಾರ.